ಈ ಬುರುಡೆ ಕೇಸ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪ್ತಾ? S.I.T ತನಿಖೆ ಅಂತಿಮ ಘಟ್ಟಕ್ಕೆ ಬರ್ತಾ ಇದೆಯಾ? ಸರ್ಕಾರಕ್ಕೆ ಅಂತಿಮ ವರದಿ ಸಲ್ಲಿಸೋದಕ್ಕೆ ಅಧಿಕಾರಿಗಳು ತಯಾರಿ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ S.I.T ರಿಪೋರ್ಟ್ನಲ್ಲಿ ಏನೆಲ್ಲ ಇದೆ ನೋಡಿ.
ಕ್ಲೈಮ್ಯಾಕ್ಸ್ ಹಂತಕ್ಕೆ ‘ಬುರುಡೆ’ ಪ್ರಕರಣ, ಸರ್ಕಾರಕ್ಕೆ ಅಂತಿಮ ವರದಿ ಸಲ್ಲಿಸುತ್ತಾ S.I.T. ಧರ್ಮಸ್ಥಳದಲ್ಲಿ ಬುರುಡೆ ಗ್ಯಾಂಗ್ ಮಸಲತ್ತು S.I.T ಉಡೀಸ್ ಮಾಡಿದೆ. ನೇತ್ರಾವತಿ ದಟ್ಟಾರಣ್ಯ, ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರಗಳಿವೆ ಎಂದು ಪುಂಗಿದ್ದ ಷಡ್ಯಂತ್ರಿಗಳ ಬಣ್ಣ ತನಿಖಾಧಿಕಾರಿಗಳ ವಿಚಾರಣೆಯಿಂದ ಬಟಾ ಬಯಲಾಗಿದೆ. ಧರ್ಮಸ್ಥಳದಲ್ಲಿ ನಡೆಯುತ್ತಿದ್ದ ಅಸ್ಥಿಪಂಜರ ಕೇಸ್ ಇನ್ವೆಸ್ಟಿಗೇಷನ್ ಅಂತಿಮ ಘಟ್ಟ ತಲುಪಿದೆ. ಜುಲೈ 25ರಿಂದ ಈವರೆಗೆ ನಡೆದ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲು S.I.T ಅಧಿಕಾರಿಗಳು ಸಿದ್ಧತೆ ನಡೆಸಿದ್ದಾರೆ. ಹಲವು ಸಾಕ್ಷ್ಯ ಹಾಗೂ ಹೇಳಿಕೆ ಸೇರಿ ಮಹತ್ವದ ದಾಖಲೆಗಳ ಸಲ್ಲಿಕೆಗೆ ತಯಾರಿ ನಡೆಸಿದ್ದಾರೆ. ಈಗಾಗಲೇ ಅಸ್ಥಿಪಂಜರ ಸಿಕ್ಕ ಜಾಗ, ಉತ್ಖನನ ಜಾಗಗಳನ್ನ ದಾಖಲು ಪ್ರಕ್ರಿಯೆ ಪೂರ್ಣಗೊಳಿಸಲಾಗಿದೆ. ಅಕ್ರಮವಾಗಿ ಶವ ಹೂಳಿದ ಬಗ್ಗೆಯೂ ತನಿಖೆ. ಅಕ್ರಮವಾಗಿ ಶವ ಹೂತ ಬಗ್ಗೆಯೂ S.I.T ತನಿಖೆ ನಡೆಸಿದೆ. ಪಂಚಾಯತ್ ಸಿಬ್ಬಂದಿ, ಅಧಿಕಾರಿಗಳು, ಸ್ಥಳೀಯರಿಂದ S.I.T ಮಾಹಿತಿ ಕಲೆ ಹಾಕಿದೆ. ಸ್ನಾನಘಟ್ಟ, ಬಂಗ್ಲೆಗುಡ್ಡ ಬಳಿ ಹೂತ ಶವಗಳ ಬಗ್ಗೆ ಮಾಹಿತಿ ಪಡೆಯಲಾಗಿದೆ. ಈ ಎಲ್ಲ ವಿಷಯಗಳ ಬಗ್ಗೆನೂ ತನಿಖೆ ನಡೆಸಿರುವ S.I.T ಅಂತಿಮ ವರದಿ ಸಲ್ಲಿಸಲಿದೆ. ಧರ್ಮಸ್ಥಳದಲ್ಲಿ S.I.T ತನಿಖೆ ಬಗ್ಗೆ ಮಂಜುನಾಥ ಸ್ವಾಮಿ ಭಕ್ತರು ಹೇಳೋದು ಹೀಗೆ.
ಎಷ್ಟು ವರ್ಷ ಏನು ಕತೆ ಕಾಯ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಕಾನೂನು ಇತ್ತಲ್ಲ, ಎಲ್ಲ ಇದೆಯಲ್ಲ, ಇಷ್ಟು ದಿವಸ ಬಿಟ್ಬಿಟ್ಟು ಇವಾಗ ಬಂದ್ಬಿಟ್ಟು ಅದನ್ನು ಕೇಳ್ತಾ ಇದ್ದಾರೆ ಅಂದರೆ, ಇಷ್ಟು ದಿನ ಏನಿತ್ತು ಅದನ್ನು ಕಾನೂನು ಪ್ರಕಾರ ಏನಿತ್ತು ಅದನ್ನ ಪ್ರಕಾರ ಅದನ್ನು ಕೇಳಿ.
ನಾವು ದಾಖಲೆಗಳನ್ನ ಹುಡುಕ್ತಾ ಇದ್ವಿ, ದಾಖಲೆಗಳು ಈಗ ಸಿಕ್ಕಿದೆ ಅಂತ ಹೇಳ್ತಾರೆ ಅವ್ರು.
ಅದಕ್ಕೆ ದಾಖಲೆ ಇಟ್ಕೊಂಡು ಮನೇಲಿ ಪೂಜೆ ಮಾಡ್ತಾರೆ, ಗಂಧದ ಕಡ್ಡಿ ಇಟ್ಕೊಂಡು ತಗೊಂಬಂದು ತೋರಿಸಿ ಸರ್ಕಾರಕ್ಕೆ. ಅದನ್ನು ಬಿಟ್ಬಿಟ್ಟು ಐತೆ ಐತೆ ಅಂತ ತೋರಿಸಿದ್ರೆ.
S.I.T ತನಿಖೆ ಮಾಡ್ತಾ ಇದೆಯಲ್ಲ ಸರ್, ಮಾಡಲಿ ಬಿಡಿ, ಮಾಡಲಿ. ಈಗ ಇನ್ನೊಂದು ವಿಚಾರ ಏನು ಅಂತಂದರೆ, ಈಗ ಮೊದಲು ಭಕ್ತಾದಿಗಳ ಸಂಖ್ಯೆ ಕಮ್ಮಿ ಬರ್ತಿತ್ತು. ಈ ವಿಚಾರ ಕೇಳ್ದಾದ್ಮೇಲೆ ಇದು ತನಿಖೆ ಮಾಡೋರು ಮಾಡ್ತಾ ಇರಲಿ. ಆದರೆ ಒಂದು ವಿಚಾರ ಏನು ಅಂತಂದರೆ, ಭಕ್ತಾದಿಗಳು ಮತ್ತೆ ರಿಕವರಿ ಆಗ್ತಾ ಇದ್ದಾರೆ ಸರ್, ಅದೊಂದು ಹೆಮ್ಮೆ ವಿಚಾರ.
ನಂಗೆ ಅನುಮಾನ ಏನಿಲ್ಲ ಸರ್. ಇವರು ಯಾರು ಇದ್ರ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ, ಸಮೀರ್ ಆಗಿರ್ಬೋದು, ಇನ್ನೊಬ್ಬರು ಆಗಿರ್ಬೋದು, ಮತ್ತೊಬ್ಬರು, ಅವ್ರನ್ನ ಅರೆಸ್ಟ್ ಮಾಡಬೇಕು ಆದಷ್ಟು ಬೇಗ. ಯಾಕಂದರೆ ನಮ್ಮ ಹಿಂದೂ ಧರ್ಮಕ್ಕೆ ಬಗ್ಗೆ ಯಾರು ಖಂಡನೆಯಾಗಿ ಮಾತಾಡ್ತಾರೋ ಅವರಿಗೆ ಶಿಕ್ಷೆ ಆಗಲೇಬೇಕು ಸರ್. ಸರ್, ಧರ್ಮದ ಬಗ್ಗೆನೇ ಮಾತಾಡ್ತಾ ಇರೋದು. ನನಗೆ ಬಿಡಿ, ನನ್ನ ಚಿಕ್ಕ ಹುಡುಗನಿಗೂ ಅರ್ಥ ಆಗುತ್ತಲ್ಲ, ಧರ್ಮದ ಬಗ್ಗೆನೇ ಮಾತಾಡ್ತಾ ಇರೋದು.
S.I.T ತನಿಖೆಯಲ್ಲಿ ಅಪಪ್ರಚಾರಿಗಳ ಷಡ್ಯಂತ್ರದ ಮುಖವಾಡ ಕಳಚಿದೆ. ಸರ್ಕಾರಕ್ಕೆ ವರದಿ ಸಲ್ಲಿಸಲು ಅಧಿಕಾರಿಗಳು ಸಿದ್ಧತೆ ನಡೆಸುತ್ತಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ಮುಂದಿನ ನಡೆ ಏನಿರುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. News desk, Republic Kannada.
ಈ ಬುರುಡೆ ಕೇಸ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪ್ತಾ? S.I.T ತನಿಖೆ ಅಂತಿಮ ಘಟ್ಟಕ್ಕೆ ಬರ್ತಾ ಇದೆಯಾ? ಸರ್ಕಾರಕ್ಕೆ ಅಂತಿಮ ವರದಿ ಸಲ್ಲಿಸೋದಕ್ಕೆ ಅಧಿಕಾರಿಗಳು ತಯಾರಿ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ S.I.T ರಿಪೋರ್ಟ್ನಲ್ಲಿ ಏನೆಲ್ಲ ಇದೆ ನೋಡಿ.
ಕ್ಲೈಮ್ಯಾಕ್ಸ್ ಹಂತಕ್ಕೆ ‘ಬುರುಡೆ’ ಪ್ರಕರಣ, ಸರ್ಕಾರಕ್ಕೆ ಅಂತಿಮ ವರದಿ ಸಲ್ಲಿಸುತ್ತಾ S.I.T. ಧರ್ಮಸ್ಥಳದಲ್ಲಿ ಬುರುಡೆ ಗ್ಯಾಂಗ್ ಮಸಲತ್ತು S.I.T ಉಡೀಸ್ ಮಾಡಿದೆ. ನೇತ್ರಾವತಿ ದಟ್ಟಾರಣ್ಯ, ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರಗಳಿವೆ ಎಂದು ಪುಂಗಿದ್ದ ಷಡ್ಯಂತ್ರಿಗಳ ಬಣ್ಣ ತನಿಖಾಧಿಕಾರಿಗಳ ವಿಚಾರಣೆಯಿಂದ ಬಟಾ ಬಯಲಾಗಿದೆ. ಧರ್ಮಸ್ಥಳದಲ್ಲಿ ನಡೆಯುತ್ತಿದ್ದ ಅಸ್ಥಿಪಂಜರ ಕೇಸ್ ಇನ್ವೆಸ್ಟಿಗೇಷನ್ ಅಂತಿಮ ಘಟ್ಟ ತಲುಪಿದೆ. ಜುಲೈ 25ರಿಂದ ಈವರೆಗೆ ನಡೆದ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲು S.I.T ಅಧಿಕಾರಿಗಳು ಸಿದ್ಧತೆ ನಡೆಸಿದ್ದಾರೆ. ಹಲವು ಸಾಕ್ಷ್ಯ ಹಾಗೂ ಹೇಳಿಕೆ ಸೇರಿ ಮಹತ್ವದ ದಾಖಲೆಗಳ ಸಲ್ಲಿಕೆಗೆ ತಯಾರಿ ನಡೆಸಿದ್ದಾರೆ. ಈಗಾಗಲೇ ಅಸ್ಥಿಪಂಜರ ಸಿಕ್ಕ ಜಾಗ, ಉತ್ಖನನ ಜಾಗಗಳನ್ನ ದಾಖಲು ಪ್ರಕ್ರಿಯೆ ಪೂರ್ಣಗೊಳಿಸಲಾಗಿದೆ. ಅಕ್ರಮವಾಗಿ ಶವ ಹೂಳಿದ ಬಗ್ಗೆಯೂ ತನಿಖೆ. ಅಕ್ರಮವಾಗಿ ಶವ ಹೂತ ಬಗ್ಗೆಯೂ S.I.T ತನಿಖೆ ನಡೆಸಿದೆ. ಪಂಚಾಯತ್ ಸಿಬ್ಬಂದಿ, ಅಧಿಕಾರಿಗಳು, ಸ್ಥಳೀಯರಿಂದ S.I.T ಮಾಹಿತಿ ಕಲೆ ಹಾಕಿದೆ. ಸ್ನಾನಘಟ್ಟ, ಬಂಗ್ಲೆಗುಡ್ಡ ಬಳಿ ಹೂತ ಶವಗಳ ಬಗ್ಗೆ ಮಾಹಿತಿ ಪಡೆಯಲಾಗಿದೆ. ಈ ಎಲ್ಲ ವಿಷಯಗಳ ಬಗ್ಗೆನೂ ತನಿಖೆ ನಡೆಸಿರುವ S.I.T ಅಂತಿಮ ವರದಿ ಸಲ್ಲಿಸಲಿದೆ. ಧರ್ಮಸ್ಥಳದಲ್ಲಿ S.I.T ತನಿಖೆ ಬಗ್ಗೆ ಮಂಜುನಾಥ ಸ್ವಾಮಿ ಭಕ್ತರು ಹೇಳೋದು ಹೀಗೆ.
ಎಷ್ಟು ವರ್ಷ ಏನು ಕತೆ ಕಾಯ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಕಾನೂನು ಇತ್ತಲ್ಲ, ಎಲ್ಲ ಇದೆಯಲ್ಲ, ಇಷ್ಟು ದಿವಸ ಬಿಟ್ಬಿಟ್ಟು ಇವಾಗ ಬಂದ್ಬಿಟ್ಟು ಅದನ್ನು ಕೇಳ್ತಾ ಇದ್ದಾರೆ ಅಂದರೆ, ಇಷ್ಟು ದಿನ ಏನಿತ್ತು ಅದನ್ನು ಕಾನೂನು ಪ್ರಕಾರ ಏನಿತ್ತು ಅದನ್ನ ಪ್ರಕಾರ ಅದನ್ನು ಕೇಳಿ.
ನಾವು ದಾಖಲೆಗಳನ್ನ ಹುಡುಕ್ತಾ ಇದ್ವಿ, ದಾಖಲೆಗಳು ಈಗ ಸಿಕ್ಕಿದೆ ಅಂತ ಹೇಳ್ತಾರೆ ಅವ್ರು.
ಅದಕ್ಕೆ ದಾಖಲೆ ಇಟ್ಕೊಂಡು ಮನೇಲಿ ಪೂಜೆ ಮಾಡ್ತಾರೆ, ಗಂಧದ ಕಡ್ಡಿ ಇಟ್ಕೊಂಡು ತಗೊಂಬಂದು ತೋರಿಸಿ ಸರ್ಕಾರಕ್ಕೆ. ಅದನ್ನು ಬಿಟ್ಬಿಟ್ಟು ಐತೆ ಐತೆ ಅಂತ ತೋರಿಸಿದ್ರೆ.
S.I.T ತನಿಖೆ ಮಾಡ್ತಾ ಇದೆಯಲ್ಲ ಸರ್, ಮಾಡಲಿ ಬಿಡಿ, ಮಾಡಲಿ. ಈಗ ಇನ್ನೊಂದು ವಿಚಾರ ಏನು ಅಂತಂದರೆ, ಈಗ ಮೊದಲು ಭಕ್ತಾದಿಗಳ ಸಂಖ್ಯೆ ಕಮ್ಮಿ ಬರ್ತಿತ್ತು. ಈ ವಿಚಾರ ಕೇಳ್ದಾದ್ಮೇಲೆ ಇದು ತನಿಖೆ ಮಾಡೋರು ಮಾಡ್ತಾ ಇರಲಿ. ಆದರೆ ಒಂದು ವಿಚಾರ ಏನು ಅಂತಂದರೆ, ಭಕ್ತಾದಿಗಳು ಮತ್ತೆ ರಿಕವರಿ ಆಗ್ತಾ ಇದ್ದಾರೆ ಸರ್, ಅದೊಂದು ಹೆಮ್ಮೆ ವಿಚಾರ.
ನಂಗೆ ಅನುಮಾನ ಏನಿಲ್ಲ ಸರ್, ಇವರು ಯಾರು ಇದ್ರ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ, ಸಮೀರ್ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಮತ್ತೊಬ್ಬರು, ಅವ್ರನ್ನ ಅರೆಸ್ಟ್ ಮಾಡಬೇಕು ಆದಷ್ಟು ಬೇಗ. ಯಾಕಂದರೆ ನಮ್ಮ ಹಿಂದೂ ಧರ್ಮಕ್ಕೆ ಬಗ್ಗೆ ಯಾರು ಖಂಡನೆಯಾಗಿ ಮಾತಾಡ್ತಾರೋ ಅವರಿಗೆ ಶಿಕ್ಷೆ ಆಗಲೇಬೇಕು ಸರ್. ಸರ್, ಧರ್ಮದ ಬಗ್ಗೆನೇ ಮಾತಾಡ್ತಾ ಇರೋದು. ನನಗೆ ಬಿಡಿ, ನನ್ನ ಚಿಕ್ಕ ಹುಡುಗನಿಗೂ ಅರ್ಥ ಆಗುತ್ತಲ್ಲ, ಧರ್ಮದ ಬಗ್ಗೆನೇ ಮಾತಾಡ್ತಾ ಇರೋದು.
S.I.T ತನಿಖೆಯಲ್ಲಿ ಅಪಪ್ರಚಾರಿಗಳ ಷಡ್ಯಂತ್ರದ ಮುಖವಾಡ ಕಳಚಿದೆ. ಸರ್ಕಾರಕ್ಕೆ ವರದಿ ಸಲ್ಲಿಸಲು ಅಧಿಕಾರಿಗಳು ಸಿದ್ಧತೆ ನಡೆಸುತ್ತಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ಮುಂದಿನ ನಡೆ ಏನಿರುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. News desk, Republic Kannada.
ಈ ಬುರುಡೆ ಕೇಸ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪ್ತಾ? S.I.T ತನಿಖೆ ಅಂತಿಮ ಘಟ್ಟಕ್ಕೆ ಬರ್ತಾ ಇದೆಯಾ? ಸರ್ಕಾರಕ್ಕೆ ಅಂತಿಮ ವರದಿ ಸಲ್ಲಿಸೋದಕ್ಕೆ ಅಧಿಕಾರಿಗಳು ತಯಾರಿ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ S.I.T ರಿಪೋರ್ಟ್ನಲ್ಲಿ ಏನೆಲ್ಲ ಇದೆ ನೋಡಿ.
ಕ್ಲೈಮ್ಯಾಕ್ಸ್ ಹಂತಕ್ಕೆ ‘ಬುರುಡೆ’ ಪ್ರಕರಣ, ಸರ್ಕಾರಕ್ಕೆ ಅಂತಿಮ ವರದಿ ಸಲ್ಲಿಸುತ್ತಾ S.I.T. ಧರ್ಮಸ್ಥಳದಲ್ಲಿ ಬುರುಡೆ ಗ್ಯಾಂಗ್ ಮಸಲತ್ತು S.I.T ಉಡೀಸ್ ಮಾಡಿದೆ. ನೇತ್ರಾವತಿ ದಟ್ಟಾರಣ್ಯ, ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರಗಳಿವೆ ಎಂದು ಪುಂಗಿದ್ದ ಷಡ್ಯಂತ್ರಿಗಳ ಬಣ್ಣ ತನಿಖಾಧಿಕಾರಿಗಳ ವಿಚಾರಣೆಯಿಂದ ಬಟಾ ಬಯಲಾಗಿದೆ. ಧರ್ಮಸ್ಥಳದಲ್ಲಿ ನಡೆಯುತ್ತಿದ್ದ ಅಸ್ಥಿಪಂಜರ ಕೇಸ್ ಇನ್ವೆಸ್ಟಿಗೇಷನ್ ಅಂತಿಮ ಘಟ್ಟ ತಲುಪಿದೆ. ಜುಲೈ 25ರಿಂದ ಈವರೆಗೆ ನಡೆದ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲು S.I.T ಅಧಿಕಾರಿಗಳು ಸಿದ್ಧತೆ ನಡೆಸಿದ್ದಾರೆ. ಹಲವು ಸಾಕ್ಷ್ಯ ಹಾಗೂ ಹೇಳಿಕೆ ಸೇರಿ ಮಹತ್ವದ ದಾಖಲೆಗಳ ಸಲ್ಲಿಕೆಗೆ ತಯಾರಿ ನಡೆಸಿದ್ದಾರೆ. ಈಗಾಗಲೇ ಅಸ್ಥಿಪಂಜರ ಸಿಕ್ಕ ಜಾಗ, ಉತ್ಖನನ ಜಾಗಗಳನ್ನ ದಾಖಲು ಪ್ರಕ್ರಿಯೆ ಪೂರ್ಣಗೊಳಿಸಲಾಗಿದೆ. ಅಕ್ರಮವಾಗಿ ಶವ ಹೂಳಿದ ಬಗ್ಗೆಯೂ ತನಿಖೆ. ಅಕ್ರಮವಾಗಿ ಶವ ಹೂತ ಬಗ್ಗೆಯೂ S.I.T ತನಿಖೆ ನಡೆಸಿದೆ. ಪಂಚಾಯತ್ ಸಿಬ್ಬಂದಿ, ಅಧಿಕಾರಿಗಳು, ಸ್ಥಳೀಯರಿಂದ S.I.T ಮಾಹಿತಿ ಕಲೆ ಹಾಕಿದೆ. ಸ್ನಾನಘಟ್ಟ, ಬಂಗ್ಲೆಗುಡ್ಡ ಬಳಿ ಹೂತ ಶವಗಳ ಬಗ್ಗೆ ಮಾಹಿತಿ ಪಡೆಯಲಾಗಿದೆ. ಈ ಎಲ್ಲ ವಿಷಯಗಳ ಬಗ್ಗೆನೂ ತನಿಖೆ ನಡೆಸಿರುವ S.I.T ಅಂತಿಮ ವರದಿ ಸಲ್ಲಿಸಲಿದೆ. ಧರ್ಮಸ್ಥಳದಲ್ಲಿ S.I.T ತನಿಖೆ ಬಗ್ಗೆ ಮಂಜುನಾಥ ಸ್ವಾಮಿ ಭಕ್ತರು ಹೇಳೋದು ಹೀಗೆ.
ಎಷ್ಟು ವರ್ಷ ಏನು ಕತೆ ಕಾಯ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಕಾನೂನು ಇತ್ತಲ್ಲ, ಎಲ್ಲ ಇದೆಯಲ್ಲ, ಇಷ್ಟು ದಿವಸ ಬಿಟ್ಬಿಟ್ಟು ಇವಾಗ ಬಂದ್ಬಿಟ್ಟು ಅದನ್ನು ಕೇಳ್ತಾ ಇದ್ದಾರೆ ಅಂದರೆ, ಇಷ್ಟು ದಿನ ಏನಿತ್ತು ಅದನ್ನು ಕಾನೂನು ಪ್ರಕಾರ ಏನಿತ್ತು ಅದನ್ನ ಪ್ರಕಾರ ಅದನ್ನು ಕೇಳಿ.
ನಾವು ದಾಖಲೆಗಳನ್ನ ಹುಡುಕ್ತಾ ಇದ್ವಿ, ದಾಖಲೆಗಳು ಈಗ ಸಿಕ್ಕಿದೆ ಅಂತ ಹೇಳ್ತಾರೆ ಅವ್ರು.
ಅದಕ್ಕೆ ದಾಖಲೆ ಇಟ್ಕೊಂಡು ಮನೇಲಿ ಪೂಜೆ ಮಾಡ್ತಾರೆ, ಗಂಧದ ಕಡ್ಡಿ ಇಟ್ಕೊಂಡು ತಗೊಂಬಂದು ತೋರಿಸಿ ಸರ್ಕಾರಕ್ಕೆ. ಅದನ್ನು ಬಿಟ್ಬಿಟ್ಟು ಐತೆ ಐತೆ ಅಂತ ತೋರಿಸಿದ್ರೆ.
S.I.T ತನಿಖೆ ಮಾಡ್ತಾ ಇದೆಯಲ್ಲ ಸರ್, ಮಾಡಲಿ ಬಿಡಿ, ಮಾಡಲಿ. ಈಗ ಇನ್ನೊಂದು ವಿಚಾರ ಏನು ಅಂತಂದರೆ, ಈಗ ಮೊದಲು ಭಕ್ತಾದಿಗಳ ಸಂಖ್ಯೆ ಕಮ್ಮಿ ಬರ್ತಿತ್ತು. ಈ ವಿಚಾರ ಕೇಳ್ದಾದ್ಮೇಲೆ ಇದು ತನಿಖೆ ಮಾಡೋರು ಮಾಡ್ತಾ ಇರಲಿ. ಆದರೆ ಒಂದು ವಿಚಾರ ಏನು ಅಂತಂದರೆ, ಭಕ್ತಾದಿಗಳು ಮತ್ತೆ ರಿಕವರಿ ಆಗ್ತಾ ಇದ್ದಾರೆ ಸರ್, ಅದೊಂದು ಹೆಮ್ಮೆ ವಿಚಾರ.
ನಂಗೆ ಅನುಮಾನ ಏನಿಲ್ಲ ಸರ್, ಇವರು ಯಾರು ಇದ್ರ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ, ಸಮೀರ್ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಮತ್ತೊಬ್ಬರು, ಅವ್ರನ್ನ ಅರೆಸ್ಟ್ ಮಾಡಬೇಕು ಆದಷ್ಟು ಬೇಗ. ಯಾಕಂದರೆ ನಮ್ಮ ಹಿಂದೂ ಧರ್ಮಕ್ಕೆ ಬಗ್ಗೆ ಯಾರು ಖಂಡನೆಯಾಗಿ ಮಾತಾಡ್ತಾರೋ ಅವರಿಗೆ ಶಿಕ್ಷೆ ಆಗಲೇಬೇಕು ಸರ್. ಸರ್, ಧರ್ಮದ ಬಗ್ಗೆನೇ ಮಾತಾಡ್ತಾ ಇರೋದು. ನನಗೆ ಬಿಡಿ, ನನ್ನ ಚಿಕ್ಕ ಹುಡುಗನಿಗೂ ಅರ್ಥ ಆಗುತ್ತಲ್ಲ, ಧರ್ಮದ ಬಗ್ಗೆನೇ ಮಾತಾಡ್ತಾ ಇರೋದು.
S.I.T ತನಿಖೆಯಲ್ಲಿ ಅಪಪ್ರಚಾರಿಗಳ ಷಡ್ಯಂತ್ರದ ಮುಖವಾಡ ಕಳಚಿದೆ. ಸರ್ಕಾರಕ್ಕೆ ವರದಿ ಸಲ್ಲಿಸಲು ಅಧಿಕಾರಿಗಳು ಸಿದ್ಧತೆ ನಡೆಸುತ್ತಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ಮುಂದಿನ ನಡೆ ಏನಿರುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. News desk, Republic Kannada.